ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಈಗ ಇದೇನಂತ ನಿಮಗೆ ಗೊತ್ತಿರಬೇಕಲ್ವಾ? ಸೊ ಇವಾಗ ಗಿಣ್ಣು ಮಾಡೋದನ್ನು ನಾನು ಲಾಸ್ಟ್ ರೆಸಿಪಿನಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವಾಗ ಗಿಣ್ಣ ಆದಮೇಲೆ ಎರಡನೇ ಹಾಲಲ್ಲಿ ಏನು ಮಾಡ್ಬೋದು ಅಂದರೆ, ಈ ಕೆದರು ಗಿಣ್ಣ ಅಂತಾರಲ್ಲ, ಇದನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಹಾಲಿದ್ದರೆ ಇದನ್ನು ಸೋಸ್ಕೋಬೇಕು. ನೀಟಾಗಿ ಸೋಸ್ಕೊಂಡು ಅದಾದ ನಂತರ ಇದನ್ನು ಬೆಲ್ಲನ ಪುಡಿ ಮಾಡಿ ಇಟ್ಕೋಬೇಕು. ಸೊ ಆ ಬೆಲ್ಲನ ಹಾಕಬೇಕು ಫ್ರೆಂಡ್ಸ್. ಬೆಲ್ಲ ಹಾಕಿಬಿಟ್ಟು ಸೊ ಇದನ್ನು ಈ ಉರಿ ಬಂದು ಸಣ್ಣದರಲ್ಲಿ ಇಟ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಸಣ್ಣದ್ರಲ್ಲಿ ಇಟ್ಕೊಳ್ಳಿಲ್ಲ ನೀವು, ಜೋರಾಗಿ ಏನಾದರೂ ಇಟ್ಟರೆ ಅಂದರೆ ಈ ಇದು ಗೆಡ್ಡೆ ಗೆಡ್ಡೆ ಟೈಪ್ ಬರುತ್ತಲ್ಲ, ಸೊ ಆ ಥರ ಬರಲ್ಲ, ಗಿಣ್ಣು ಗಿಣ್ಣು ಟೈಪು ಬರಲ್ಲ. ಸೊ ಹಾಗಾಗಿ ನಾವು ಈ ಸಣ್ಣ ಉರಿನಲ್ಲಿ ಇಟ್ಕೊಂಡು ಈ ಥರ ನಿಧಾನಕ್ಕೆ ಸೌಟಲ್ಲಿ ಗೂರಾಡ್ತಾ ಇರಬೇಕು ಫ್ರೆಂಡ್ಸ್. ಸೊ ನೋಡಿ, ಈ ಥರ ಇದನ್ನು ಈ ಥರ ಮಾಡಿಕೊಂಡು ಸಣ್ಣ ಉರಿ ಆದಮೇಲೆ ನೆಕ್ಸ್ಟು ತಾನಾಗೆ ಬೆಲ್ಲ ಯಾವ ಥರ ಕರಗ್ತಾ ಹೋಗುತ್ತೆ, ಅದೇ ಥರದಲ್ಲಿ ಹಾಲು ಸಣ್ಣ ಉರಿಯಲ್ಲಿ ಯಾವ ಥರ ಕಾಯ್ತಾ ಹೋಗುತ್ತೆ. ಅದಾದಮೇಲೆ ನಿಮಗೆ ಬೇಕು ಒಂದು 15ರಿಂದ 20 ಮಿನಿಟ್ಸ್ ಬೇಕು ಫ್ರೆಂಡ್ಸ್ ಅದು ಹಾಲು ಒಡೆಯೋದಕ್ಕೆ. ಹಾಲು ಹೊಡಿಬೇಕದು, ಹೊಡೆದಾದ ಮೇಲೇ ಅದು ಗಿಣ್ಣು ಟೈಪಲ್ಲಿ ಆಗೋದು ಫ್ರೆಂಡ್ಸ್. ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳಿ. ಸೊ ನೋಡಿ, ಈ ಥರ ಮಾತ್ರ ಸಣ್ಣ ಉರಿಲಿ ಮಾತ್ರ ಇಡಲೇಬೇಕು. ನೀವೇನಾದರೂ ಒಲೇಲಿ ಮಾಡ್ತಾರೆ, ಹಳ್ಳಿ ಕಡೆ ಒಲೇಲಿ ಮಾಡ್ತಾರೆ, ತುಂಬ ಚೆನ್ನಾಗಿರೋ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದಾಗ್ತಾ ಇದೆ. ಅದಾದಮೇಲೆ ಈ ಥರದಲ್ಲಿ ಅದು ಒಡ್ತಾ ಹೊಡಿತಾ ಹೊಡಿತಾ ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆಗುತ್ತೆ. ಸಣ್ಣ ಉರಿನಲ್ಲೇ ಇಡಬೇಕು. ಅದಾದಮೇಲೆ ಬೆಲ್ಲ ಕರಗ್ತಾ ಇದೆ. ಅದಾದಮೇಲೆ ಈ ಥರದಲ್ಲಿ ಆಗುತ್ತೆ. ಸೊ ನೋಡಿ, ನೋಡ್ಬೋದು ನೀವು, ಫುಲ್ ಹೋಗ್ತಾ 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 ಅದಾದಮೇಲೆ ಗೆಡ್ಡೆ ಗೆಡ್ಡೆ ಟೈಪ್ ಅಂದರೆ ಗಿಣ್ಣು ಗಿಣ್ಣು ಟೈಪೇ ಬರುತ್ತೆ. ನೋಡಿ, ನೋಡ್ಬೋದು ನೀವು. ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ, ಆಯಿತು. ಇದನ್ನು ನೀವು ಇವಾಗ ರೆಡಿ ಆಯಿತು ಫ್ರೆಂಡ್ಸ್. ಅಂದರೆ ಚೆನ್ನಾಗಿ ಕುದಿಯೋದಕ್ಕೆ ಇದನ್ನು ಬಿಡಬೇಕು. ಈ ಥರ ನೀವೆಷ್ಟು ಕುದೀತಾ ಹೋಗುತ್ತೆ ಆ ಥರ ಈ ಥರ ಗಿಣ್ಣೆ ಗಿಣ್ಣೆ ಟೈಪು ಬಂದೋಗುತ್ತೆ. ಸೊ ಇದನ್ನು ಫ್ರೆಂಡ್ಸ್ ನೀವು ಹಾಗೇನಾದರೂ ಕುಡಿಬೋದು, ಇಲ್ಲ ಅಂತಂದರೆ ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಆದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಾದಮೇಲೆ ನೀವು ಏಲಕ್ಕಿ ಮತ್ತು ಶುಂಠಿ ಪೇಸ್ಟ್ ಅಂದರೆ ಪುಡಿಯನ್ನು ಇದಕ್ಕೆ ಹಾಕೋದ್ರಿಂದ ಆ ಫ್ಲೇವರ್ ಗಮ್ ಅಂತ ಇರುತ್ತೆ. ಆಹಾ, ನೋಡಿದ್ರಲ್ಲ, ಯಾವ ಥರ ಅಂತ ಹೇಳಿ. ನೀವು ಏನಾದರೂ ಗಿಣ್ಣದ ಹಾಲು ಅಂದರೆ ಸಪೋಸ್ ಇವಾಗ ಕರು ಹಾಕಿ ಒಂದು 15 ಡೇಸ್ವರೆಗೂ ಮಾಡ್ಬೋದು ಫ್ರೆಂಡ್ಸ್. ಈ ಥರದಲ್ಲಿ ಎರಡನೇ ಹಾಲಲ್ಲಿ ಈ ಥರ ಮಾಡ್ಬೋದು. ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ರೆಸಿಪಿಲಿ ನಾನು ಬರ್ತೀನಿ. ನೋಡಿದ್ರಲ್ಲ ಯಾವ ಥರ ಆಗ್ತಿದೆ ಅಂತ ಹೇಳಿ. ನೋಡಿ, ಈ ಥರ ಗೆಡ್ಡೆ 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 ಟೈಪ್ ಬರುತ್ತೆ. So thank you, bye.